ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ತಮಿಳುನಾಡು ರಾಜಕಾರಣದಲ್ಲಿ ಈ ಹಿಂದೆ ಎಂದೂ ಕಂಡೂ ಕೇಳರಿದಂತಹ ಮೈತ್ರಿಯಾಗಿದೆ. ಅಂತಹ ಮೈತ್ರಿಗೆ ಈಗ ಎನ್ ಡಿ ಎ ಮುಂದಾಗಿದೆ. ಅದರಲ್ಲೂ ತಮಿಳುನಾಡಿನಲ್ಲಿ ಏನು ಮಾಡಿದರೂ ಸರಿ, ಯಾವ ಸಿದ್ಧಾಂತವೂ ಬೇಡ, ಏನೂ ಬೇಡ, ಹೇಗಾದರೂ ಮಾಡಿ ತಮಿಳುನಾಡಿನಲ್ಲಿ ಈ ಬಾರಿ ಎನ್ ಡಿ ಎ ಅಧಿಕಾರಕ್ಕೆ ಬರಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಮಿತ್ ಶಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿಯೇ ಈಗ ಮತ್ತೊಂದು ದೊಡ್ಡ ರಿವರ್ಸ್ ಆಪರೇಷನನ್ನು ಅಮಿತ್ ಶಾ ಮಾಡಿದ್ದಾರೆ. ಅದು ಕೂಡ ದೊಡ್ಡ ಮಟ್ಟಿನ ರಿವರ್ಸ್ ಆಪರೇಷನ್. ಅದರ ಜೊತೆಗೆ ಗೆಳೆಯರೆ, ಈಗ ತಮಿಳುನಾಡಿನಲ್ಲಿ ಮೂರನೇ ರಾಜಕೀಯ ಶಕ್ತಿಯಾಗಿ ಬೆಳೀತಾ ಇರುವಂತಹ ವಿಜಯ್ ಅವರು ಯಾರ ಜೊತೆಗೆ ಮೈತ್ರಿ ಮಾಡ್ಕೊಳ್ತಾರೆ ಅನ್ನೋದು ಬಹಳ ಒಂದು ಕುತೂಹಲ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ತಮಿಳುನಾಡು ರಾಜಕಾರಣದಲ್ಲಿ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಎಲೆಕ್ಷನ್ ಹೊತ್ತಿನಲ್ಲಿ ತಮಿಳುನಾಡಿನಲ್ಲಿ ಇಂತಹ ಬೆಳವಣಿಗೆಗಳು ಕಾಮನ್. ಹಾಗಾದರೆ ಗೆಳೆಯರೆ, ತಮಿಳುನಾಡಿನಲ್ಲಿ ಏನಾಗ್ತಾ ಇದೆ, ಸದ್ಯದ ತಮಿಳುನಾಡು ರಾಜಕೀಯ ಪರಿಸ್ಥಿತಿ ಯಾವ ತರಹ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ತಮಿಳುನಾಡಿನಲ್ಲಿ ಡಿ ಎಂ ಕೆ ಮತ್ತು A I D M K ಬಿಟ್ಟು ಬೇರೆ ಯಾವ ಮೂರನೇ ಶಕ್ತಿಯೂ ಕೂಡ ಇದುವರೆಗೂ ಬಂದಿಲ್ಲ. ಇದುವರೆಗೂ ಕೂಡ ಅಲ್ಲಿನ ಜನರನ್ನ ಆಕರ್ಷಿಸಲಿಲ್ಲ. ಬಹಳಷ್ಟು ಜನರು ಬಂದರು, ಆದರೆ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವ ರೀತಿಯಲ್ಲಿ ಹೋದರು. ಫಾರ್ ಎಕ್ಸಾಂಪಲ್, ನಟ ಕಮಲ್ ಹಾಸನ್ ಅವರನ್ನೇ ತೆಗೆದುಕೊಳ್ಬೋದು. ರಾಜಕೀಯದಲ್ಲಿದ್ದಾರೆ, ಆದರೆ ಅವರು ಇದ್ದಾರೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ಡಿ ಎಂ ಕೆ ಮತ್ತು A I D M K ರಾಜಕಾರಣವನ್ನು ನಡೆಸ್ತಾ ಇದ್ದಾವೆ. ತಮಿಳುನಾಡು ರಾಜಕೀಯ ಇದೆಯಲ್ಲ, ಅದು ಒಂದು ಥರ ಭಾವನಾತ್ಮಕವಾಗಿ ಆಗುವಂತಹ ರಾಜಕೀಯ. ಬೇರೆ ಕಡೆ ಆದರೆ ಜಾತಿ ರಾಜಕೀಯ ಇರುತ್ತೆ, ಕೆಲವು ಕಡೆ ಬೇರೆ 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 ಬೇರೆಯದ್ದೇ ರೀತಿಯಲ್ಲಿರುತ್ತೆ. ಆದರೆ ತಮಿಳುನಾಡು ರಾಜಕೀಯ ಮಾತ್ರ ಭಾವನಾತ್ಮಕ ವಿಚಾರದ ಮೇಲೆಯೇ ನಿಂತಿದೆ. ಸೊ ಅದು ಈಗ ವಿಜಯ್ಗೆ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗಾಗಿ ವಿಜಯ್ ಹೋದಲ್ಲೆಲ್ಲ ಸಾವಿರಾರು ಜನ ಸೇರ್ತಾ ಇದ್ದಾರೆ ಮತ್ತು ತಮಿಳುನಾಡಿನಲ್ಲಿ ವಿಜಯ್ ಈಗ ಡಿ ಎಂ ಕೆಗೆ ಪರ್ಯಾಯ ಅನ್ನುವ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಅವರು ಸ್ಟಾಲಿನ್ ಮೇಲೆ ಮಾಡ್ತಾ ಇರುವಂತಹ ವಾಗ್ದಾಳಿಗಳಾಗಿರ್ಬೋದು ಮತ್ತು A I D M K ನಾಯಕರ ಮೇಲೆ ಮಾಡ್ತಾ ಇರುವಂತಹ ವಾಗ್ದಾಳಿಗಳಾಗಿರ್ಬೋದು, ಒಟ್ಟಾರೆಯಾಗಿ ಜನರ ಗಮನವನ್ನು ಸೆಳೀತಾ ಇದೆ ಮತ್ತು ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಇರುವಂತಹ ನಟ. ಅದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಓಟ್ ಆಗಿ ಕನ್ವರ್ಟ್ ಆದರೂ ಕೂಡ ಈಗ ಅಧಿಕಾರದಲ್ಲಿ ಇರುವಂತಹ ಡಿ ಎಂ ಕೆಗೆ ಬಹಳ ದೊಡ್ಡ ಎಫೆಕ್ಟ್ ಆಗುತ್ತೆ. ಇನ್ನು A I D M K ವಿಚಾರಕ್ಕೆ ಬಂದರೆ, A I D M K ಈಗ ಒಡೆದು ಚೂರು ಚೂರಾಗಿದೆ. A I D M K B J P ಜೊತೆ ಮೈತ್ರಿ ಮಾಡಿಕೊಂಡಂತಹ ಕಾರಣಕ್ಕಾಗಿ ಒಂದಷ್ಟು ಜನರು ಪಕ್ಷ ಬಿಟ್ಟು ಹೊರಗಡೆ ಹೋಗಿದ್ದಾರೆ, ಒಂದಷ್ಟು ಜನರು ತಮ್ಮದೇ ಆದಂತಹ ಸಣ್ಣ ಪಕ್ಷವನ್ನು ಕಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ಎ I D M ಕೆಗೂ ಕೂಡ ಬಹುಮತ ಬರೋದು ಅಸಾಧ್ಯ. ಅವರೂ ಕೂಡ ಮೈತ್ರಿಯಲ್ಲಿಯೇ ಹೋಗಬೇಕು. ಸೊ ಒಟ್ಟಾರೆ ಅಲ್ಲಿನ ಪರಿಸ್ಥಿತಿ ಯಾವ ತರಹ ಇದೆ ಅಂದರೆ ಅತಂತ್ರವಾಗಿದೆ. ಡಿ ಎಂ ಕೆ ಮೇಲೆ ಜನ ಅಲ್ಲಿ ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ. ಎ I D M ಕೆಗೆ ಈಗ ಅಲ್ಲಿ ಬಹುಮತ ಪಡೆಯುವಂತಹ ಶಕ್ತಿ ಇಲ್ಲ ಸ್ವಂತ ಬಲದ ಮೇಲೆ. ಇನ್ನು ವಿಜಯ್ ಅವರ ಟಿ ವಿ ಕೆ ಪಕ್ಷದ ವಿಚಾರಕ್ಕೆ ಬರೋದಾದರೆ, ಈಗ ತಾನೇ ಅವರು ರಾಜಕೀಯಕ್ಕೆ ಬಂದಿದ್ದಾರೆ. ಹಾಗಾಗಿ ಒಂದಷ್ಟು ಸೀಟ್ಗಳನ್ನು ಮಾತ್ರ ಅವರು ಪಡೆಯಬಹುದು ಮತ್ತು ಒಂದಷ್ಟು ವೋಟ್ ಶೇರಿಂಗನ್ನು ಪಡೆಯಬಹುದು. ಆದರೆ ಸ್ವಂತ ಬಲದ ಮೇಲೆ ವಿಜಯ್ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಈಗ ಬಿ ಜೆ ಪಿ ಮಾಸ್ಟರ್ ಪ್ಲಾನನ್ನು ರೂಪಿಸಿದೆ. ಏನು ಆ ಮಾಸ್ಟರ್ ಪ್ಲಾನ್ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನೀವು ಈಗ ಗಮನಿಸಿರ್ಬೋದು, ವಿಜಯ್ ಅವರು ತುಂಬ ಅಂದರೆ ತುಂಬ ಪ್ರೆಷರ್ನಲ್ಲಿದ್ದಾರೆ, ಒಂದು ರೀತಿಯಾಗಿ ಇಕ್ಕಟ್ಟಿಗೆ ಸಿಗಿ ಸಿಲುಕಿಕೊಂಡಿದ್ದಾರೆ ಮತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕೆ ಅಂದರೆ ಈಗ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಟೀಮ್ಗಳು ವಿಜಯ್ ಅವರನ್ನು ಆ ರೀತಿಯಾಗಿ ಕಾಡ್ತಾ ಇದ್ದಾರೆ. ಅಂದರೆ ಗೆಳೆಯರೆ, ಈಗ ವಿಜಯ್ ಅವರ ಪಕ್ಷದ ಪ್ರಮುಖರನ್ನು ಸಿ ಬಿ ಐ ದೆಹಲಿಗೆ ಕರೆದು ಅಲ್ಲಿ ವಿಚಾರಣೆ ನಡೆಸ್ತಾ ಇದೆ. ಯಾವುದು ಕರೂರು ಕಾಲ್ತುಳಿತ ಪ್ರಕರಣದ ಕೇಸ್ ವಿಚಾರವಾಗಿ ಸಿ ಬಿ ಐ ತಮಿಳುನಾಡಿಗೆ ಬಂದು ಅಲ್ಲಿ ವಿಚಾರಣೆ ನಡೆಸ್ಬೋದು, ಆದರೆ ಆ ರೀತಿಯಾಗಿ ಮಾಡ್ತಾ ಇಲ್ಲ. ಸಿ ಬಿ ಐ ವಿಜಯ್ ಅವರನ್ನು ತಮಿಳುನಾಡಿನಿಂದ ದೆಹಲಿಗೆ ಕರೆಸಿಕೊಳ್ತಾ ಇದೆ, ಚೆನ್ನೈಗೂ ಕರೆಸಿಕೊಳ್ತಾ ಇಲ್ಲ, ದೆಹಲಿಗೆ ಕರೆಸಿಕೊಂಡು ಅಲ್ಲಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಸ್ವತಃ ವಿಜಯ್ ಅವರು ಕೂಡ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಸೊ ಅಷ್ಟರ ಮಟ್ಟಿಗೆ ಸಿ ಬಿ ಐ ಪ್ರೆಷರ್ ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಅವರ ಸಿನಿಮಾಗೆ ತಡೆ ಒಡ್ಡುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದಾವೆ. ಇವೆಲ್ಲವನ್ನ ಗಮನಿಸಿದಾಗ ಅಲ್ಲಿ ಈಗ ಯಾವ ರೀತಿಯಾಗಿ ವಿಜಯ್ ಅವರು ಹೇಳ್ತಾ ಇದ್ದಾರೆ ಅಂದರೆ, ಕೇಂದ್ರ ಸರ್ಕಾರ ಈ ರೀತಿಯಾಗಿ ಮಾಡ್ತಾ ಇದೆ, ಕೇಂದ್ರ ಸರ್ಕಾರವೇ ಇದನ್ನು ಮಾಡಿಸ್ತಾ ಇದೆ, ಕೇಂದ್ರ ಸರ್ಕಾರ ಇದರಿಂದ ಇದು ಈ ರೀತಿಯಾಗಿ ಮಾಡಿಸ್ತಾ ಇದೆ, ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನವನ್ನು ಮಾಡ್ತಾ ಇದೆ. ಇದು ಯಾವ ರೀತಿಯಾಗಿ ಬಿ ಜೆ ಪಿಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಇಲ್ಲಿ ಸಿಂಪಲ್ ಆಗಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದು ಏನು ಅಂದರೆ, ಈಗ ವಿಜಯ್ ಅವರು ಬಿ ಜೆ ಪಿಗೆ ಬೈಬೇಕು, ನರೇಂದ್ರ ಮೋದಿ ಅವರಿಗೆ ಬೈಬೇಕು, ಅಂತಹ ವಾತಾವರಣ ಅಲ್ಲಿ ಸೃಷ್ಟಿಯಾಗಬೇಕು. ಯಾಕೆ ಅಂದರೆ ತಮಿಳುನಾಡಿನಲ್ಲಿ ಒಂದು ಭಾವನಾತ್ಮಕವಾಗಿರುವಂತಹ ವಿಚಾರದಿಂದಲೇ ಅಲ್ಲಿ ರಾಜಕೀಯ ಆಗೋದು. ಯಾ ಈಗ A I D M K B J P ಜೊತೆ ಮೈತ್ರಿ ಮಾಡಿಕೊಂಡಿದ್ದಕ್ಕೆ ಅಲ್ಲಿ ಎ I D M ಕೆಯ vote share ಕಡಿಮೆಯಾಗಿದೆ. ಸೊ ಈಗ ಡಿ ಎಮ್ ಕೆಯ ವೋಟ್ ಶೇರ್ ಕಡಿಮೆ ಆಗಬೇಕು ಅಂದರೆ ಡಿ ಎಮ್ ಕೆಯ ಮತಗಳು ಬೇರೆ ಪಕ್ಷಕ್ಕೆ ಕನ್ವರ್ಟ್ ಆಗಬೇಕು, ಎ I D M ಕೆಗಂತೂ ಆಗೋದೇ ಇಲ್ಲ. ಸೊ ಹಾಗಾಗಿ ವಿಜಯ್ ಅವರನ್ನು ಅಲ್ಲಿ ಡಿ ಎಮ್ ಕೆ ಮತಗಳನ್ನು ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಬಳಸಿಕೊಳ್ಳಲಾಗುತ್ತಾ ಇದೆ. ಸೊ ಯಾವ ರೀತಿಯಾಗಿ ವಿಜಯ್ ಅವರು ಅಲ್ಲಿ ದ್ವೇಷ ಮಾಡಬೇಕು ನರೇಂದ್ರ ಮೋದಿ ಅವರನ್ನು, ಅಲ್ಲಿ ಸೆಂಟ್ರಲ್ ಗೌರ್ಮೆಂಟನ್ನು ಬೈಬೇಕು. ಸೊ ಈ ರೀತಿಯಾಗಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ರೆ ಆ ಓಟ್ಗಳು ಇಲ್ಲಿ ಕನ್ವರ್ಟ್ ಆಗುತ್ತೆ. ವಿಜಯ್ ಅವರಿಗೆ ಓಟ್ಗಳು ಕನ್ವರ್ಟ್ ಆದರೆ ಬಿ ಜೆ ಪಿಗೆ ಏನು ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ಆಲ್ರೆಡಿ ಡಿ ಡಿ ಎಮ್ ಕೆಯ ಓಟ್ಗಳು ಟಿ ವಿ ಕೆ ಪಕ್ಷಕ್ಕೇನಾದರೂ ಕನ್ವರ್ಟ್ ಆಯಿತು ಅಂದರೆ ಅಲ್ಲಿ ಲಾಭ ಆಗೋದು ಬಿ ಜೆ ಪಿಗೆ. ಯಾಕೆಂದರೆ ಬಿ ಜೆ ಪಿಗೆ ಅಲ್ಲಿ ಸ್ವಂತ ಬಲದ ಮೇಲೆ ಅಧಿಕಾರ ಇಲ್ಲ. ಸ್ವಂತ ಬಲದ ಮೇಲೆ ಒಂದು ನಾಲ್ಕು ಸೀಟ್ ಗೆಲ್ಬೋದು ಅಷ್ಟೇ ಅವರು. ಅದನ್ನು ಬಿಟ್ಟು ಅಲ್ಲಿ ಜಾಸ್ತಿ ಅಂತೂ ಬಿ ಜೆ ಪಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಈಗ ಎನ್ ಡಿ ಎ ಅಲ್ಲಿ ಗೆಲ್ಲಬೇಕು. ಎನ್ ಡಿ ಎ ಗೆಲ್ಲಬೇಕಂದ್ರೆ ಯಾವ ರೀತಿ? ಸಂಕ್ರಾಂತಿಯ ನಂತರ ವಿಜಯ್ ಅವರು ನಾನು ಯೋಚನೆ ಮಾಡ್ತೀನಿ ಅನ್ನುವ ಮಟ್ಟಕ್ಕೆ ಹೋಗಿದ್ದಾರೆ. ಒಂದು ರೀತಿಯಾಗಿ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಅಂತ ಹೇಳಲಾಗಿತ್ತು. ಕಾಂಗ್ರೆಸ್ ಜೊತೆಗೆ ಮೈತ್ರಿ ತೆಗೆದುಕೊಂಡು ಏನು ಮಾಡ್ತಾರೆ? ಯಾಕೆಂದರೆ ಕಾಂಗ್ರೆಸ್ಗೂ ಕೂಡ ಅಲ್ಲಿ ನೆಲೆ ಇಲ್ಲ. ಇನ್ನು ವಿಜಯ್ ಅವರ ಪಕ್ಷವೂ ಕೂಡ ಬಹುಮತಕ್ಕೆ ಹತ್ತಿರವೂ ಕೂಡ ಬರೋದಿಲ್ಲ ಮತ್ತು ಕಾಂಗ್ರೆಸ್ ಜೊತೆಗಿನ ಸೀಟನ್ನು ಪ್ಲಸ್ ಮಾಡಿಕೊಂಡ್ರೂ ಕೂಡ ವಿಜಯ್ ಅವರಿಗೆ ಅಲ್ಲಿ ಯಾವ ಲಾಭವೂ ಇಲ್ಲ. ಸೊ ಹಾಗಾಗಿ ವಿಜಯ್ ಅವರು ಟಿ ವಿ ಕೆ ಜೊತೆಗೆ ಹೋಗೋದಿಲ್ಲ, ಸಾರಿ ಕಾಂಗ್ರೆಸ್ ಜೊತೆಗೆ ಹೋಗೋದಿಲ್ಲ. ಅವರು ಬಂದರೆ ಎನ್ ಡಿ ಎ ಜೊತೆಗೆ ಬರಬೇಕು. ಸೊ ಎನ್ ಡಿ ಎ ಜೊತೆಗೆ ಬಂದು ಅದನ್ನು ಘೋಷಣೆ ಮಾಡದೆ ಎಲೆಕ್ಷನ್ವರೆಗೂ ಕೂಡ ಇದೇ ರೀತಿಯಾಗಿ ವಿಜಯ್ ಅವರನ್ನು ಕಾಡಿ ವಿಜಯ್ ಅವರ ಅಭಿಮಾನಿಗಳನ್ನು ರೊಚ್ಚಿಗೆಬ್ಬಿಸಿ ಆ ಒಂದು ಓಟ್ಗಳನ್ನು ವಿಜಯ್ ಅವರಿಗೆ ಕೊಡಿಸಿದ್ರೆ ಅಲ್ಲಿ ವಿಜಯ್ ಅವರು ಒಂದಷ್ಟು ಸ್ಥಾನವನ್ನು ಗೆಲ್ತಾರೆ. ಒಂದಷ್ಟು ಸ್ಥಾನವನ್ನು ಗೆದ್ದಾಗ ಆಮೇಲೆ ಸಣ್ಣ ಪುಟ್ಟ ಪಕ್ಷಗಳು, ಆನಂತರ A I D M K, B J P ಎಲ್ಲವೂ ಸೇರಿ ಒಂದು ಎನ್ ಡಿ ಎ ಕೂಟವನ್ನು ರಚಿಸಿಕೊಂಡು ವಿಜಯ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅಲ್ಲಿ ಅಧಿಕಾರದಲ್ಲಿ ಇರೋದು ಬಿ ಜೆ ಪಿಯ ಪ್ಲಾನ್ ಆಗಿದೆ. ಈ ರೀತಿಯಾಗಿರುವಂತಹ ರಿವರ್ಸ್ ಆಪರೇಷನನ್ನು ಅಮಿತ್ ಶಾ ಮಾಡಿದ್ದಾರೆ. ಈಗ ಆಲ್ರೆಡಿ ಒಂದಷ್ಟು ಮತಗಳು ಟಿ ವಿ ಕೆಗೆ ಬರುವುದು ಕನ್ಫರ್ಮ್ ಆಗಿಬಿಟ್ಟಿದೆ. ಕರೂರು ವಿಚಾರದಲ್ಲಾಗಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ನಾವು ನೋಡ್ತಾ ಇರ್ಬೋದು. ಆನಂತರ ಈಗ ಪ್ಲಸ್ ಪಾಯಿಂಟ್ ಏನು ಅಂದರೆ, ಈಗ ವಿಜಯ್ ಅವರ ಜನನಾಯಕನ್ ಸಿನಿಮಾನ ಅಲ್ಲಿ ಡಿ ಎಂ ಕೆ ತಡೀತಾ ಇದೆ ಅನ್ನುವಂತಹ ಬಹಳ ದೊಡ್ಡ ಆರೋಪ ಇದೆ. ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ ಮತ್ತು ಅವರ ಫಾಲೋವರ್ಸ್ ಇದ್ದಾರಲ್ಲ, ಅವರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಇದೇ ರೀತಿಯಾಗಿರುವಂತಹ ವಾತಾವರಣವನ್ನು ಮಾಡೋ ಕ್ರಿಯೇಟ್ ಮಾಡೋದಕ್ಕೆ ಈಗ ಅಮಿತ್ ಶಾ ಪ್ಲಾನ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ತಮಿಳುನಾಡು ರಾಜಕೀಯದಲ್ಲಿ ಮೂರನೇ ಶಕ್ತಿ ಈಗ ಉದಯ ಆಗಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.